ಹಚ್ಕೋ ಅಗ್ಗು.
ನಡಿ, ಅವ್ವ ಗಾಗಲ್ ಬೀಳ್ತೈತೆ.
ಅಗುನ ಹೆಂಗೆ ಜಂಪ್ ಮಾಡ್ರಿ ನೀನು, ಜ್ಯುವೆಲರಿ ಎಲ್ಲ ಕಿತ್ ಕಿತ್ ಬೀಳ್ತಾವ.
ಇಲ್ಲ ಇಲ್ಲ ಇಲ್ಲ, ನೀ ನಂಗೆ ಹಚ್ಚು ಅಂತೆ, ನಾನು ನಿಂಗೆ ಹಚ್ತೇನೆ.
ಅಲ್ಲಿ ಹೊರಗೆ ತೆಗಿತಾನೆ, ಈಗ ವಿಡಿಯೋ ಮಾಡತ್ತಾನೆ ನಿಂದ ಕಾಣಿತ್
Cutie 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 cutie.
vlog ಒಳಗೆ ಹಾಕ್ತಾನೆ ಅಂತ ಹೇಳಿ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ನಮ್ಮ ಬೆಳಗಾವಿದಾಗ ಮಳೆ ಚಾಲು ಆತಂದ್ರೆ ಮುಗೀತು, ಒಟ್ಟ ನಿಳ್ಳಂಗೆ ಇಲ್ಲ. ಹಂಗಾರ ರಪ್ ರಪ್ ಸ್ಟಾರ್ಟ್ ಅನ ಐತಿ ಒಟ್ಟ ಬೆಳಗ್ಗೆಯಿಂದ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಎಬ್ಬಿಸಿ ಅವ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕಂತಂದ್ರೆ ಭಾಳ ಟೈಮ್ ತಗೋತದ, ಎಫರ್ಟ್ ತಗೋತದ.
ಕೆಳ ಮಾಡು ಮುಖ ಆಗು. ಹ್ಮ್ ಸ್ವಲ್ಪ ಹಿಂಗ್ ಮಾಡು, ಕಣ್ಣು ಮುಚ್ಚು.
ನಮ್ಮ ಹುಡ್ಗಿದ್ ಮೇಕಪ್ ಆಗತ್ತದ.
ಇನ್ನೂ ಸ್ವಲ್ಪ ಈ ಕಡೆ ಸರಿ, ಕಣ್ಣು ಮುಚ್ಚು.
ಅಗ್ಗು ಏನು ಹಚ್ಕೊಳ್ಳಿಕತ್ತಿ?
I shadow.
ಆಯುಷಾಡು
ಹಾ
ನಾನು ಹಿಂಗೆ ಹಚ್ ಅತ್ತಿಗೆ ಹಚ್ಚ, ನಂಗೆ ಬೇಡ, ನಂಗೆ ಕಣ್ಣ ಹಾ ಹಾಗೈತಿ.
ಹಾ ಇದಚ್ಚ ವೈಟ್ ಕಲರ್ ಮಮ್ಮ.
ಅಗ್ಗು ಅದ ಮುರಿಬಾರ್ದು.
ಹ್ಮ್ ಹಚ್
ಎಷ್ಟು ಮುದ್ದು ಕಾಣತಿ ಗೊತ್ತು ನೀ ಫ್ರಾಕ್ ಹಾಕೊಂಡು ಹುಡುಗಿ ಹುಡುಗಿ.
ಹಚ್ಚು. ಹ್ಮ್ ಹಚ್ಚು.
ಹಾ ಇದೊಂದು ಬಾಕಿ ತಗ್ಗುಂದ.
ಹ್ಮ್ ಇಚಿಕ. Thank you. ಹಾ ಬಾ, ಈಗ ಇದನ್ನ ಹಚ್ಚುನ್ ಬಾ.
ಮೇಕಪ್ ಮಾಡ್ಕೋತಾನು.
ನೈಸ್ ನೈಸ್.
ಹ್ಞೂ ಇನ್ನೇನು ಹಚ್ಕೊಳವ? ಲಿಪ್ಸ್ಟಿಕ್ ಹಚ್ಕೋತಿ?
ಹಾ ತಡಿ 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 ತಡಿ.
ಆ್ಯಕ್ಚುಲಿ ಇದೇನಿದು ಫ್ರಾಕ್ ಐತ್ಲಾ, ಇದು ಅವ್ರ ಅತ್ತಿ ಫ್ರಾಕ್, ಅಗಸ್ತ್ಯಾಗ ಬರತ್ತದ.
ಹ್ಮ್ ಕೊಡು, ಬ್ಯಾರೆ ತಗೊಂಡ್ ಬರೋನ್ ಕೊಡ್, ಮತ್ತೆ ಇಲ್ಲೆಲ್ಲ ಹಚ್ಕೊಳ್ಳೋದ.
ಹೋಗ ನೀ ತಿರುಗು.
ಲೈಟ್ ಕರೆಕ್ಟ್ ಟೈಮ್ದಾಗ ತೆಗ್ದ. ಪೌಡರ್ ಹಚ್ಚಿ ಮ್ಯಾಲ ಬ್ಲಷ್ ಹಚ್ಚುನ್ ಬಾ.
ಕಾಸ್ಟ್ಲಿ ಕಾಸ್ಟ್ಲಿ ಅಳಿ ಅದ ನಾವು.
ನೀ ನಂಗೆ ಹಚ್ಚಿದಿರ್ಲೇ, ನಾನು ನಿಂಗೆ ಹಚ್ತೇನೆ ಬಾ.
ಹಾ ಇದ ಮೇಕಪ್, ಮೇಕಪ್ ಅದ.
ಅದನ್ನ ಕೊಡ್ತೀನಿ ಬಾ, ಕೊಡ್ತೀನಿ ಬಾ. ಇದನ್ನ ಹಚ್ಚಿ ಹಂಗೆ ಕೊಡ್ತೀನಿ, ನೀನು ನಂಗೆ ನೇಲ್ ಪೇಂಟ್ ಹಚ್ಚುವಂತೆ ಬಾ. ಕಣ್ಣು ಮುಚ್ಚು.
ಅರೇ ರೇ ರೇ ಅಗ್ಗನ್ ರೆಡಿ.
Cutie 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 cutie. ಹ್ಮ್ ಇಚಿಕ
ಅಗುನಿ ಏನಾಗತಿ?
ತಡಿ ತಡಿ, ಇನ್ನೂ ಹೋಗಿಲ್ ಬಾ. ಚಂದ ಆತ್ ನಿಂದದ. ಏ ರೋಮಾ ಏನ್ ಹೇಳತ್ತೀನಿ ನೀನು?
ಹುಡುಗಿ ಆಗತಿ, ರೋಮ ಆಗತಿ,
ಏ
ರೋಮ.
ಹಾ ಹಾ ಇಲ್ಲ ಹಚ್ಚ, ನಂಗೆ ನೇಲ್ ಪಾಲಿಶ್ ಹಚ್ಕೊಡ್ತೇನೆ ಬಾ.
ನೇಲ್ ಪಾಲಿಶ್ ಹಚ್ಚು, ಲಿಪ್ಟಿಕ್ ಹಚ್ಚು, ಇನ್ನೇ ಏನೇನು ಹಚ್ಚಬೇಕು?
ಮ್ಯಾಲ್ ನೋಡು. ಈಗ ಇಯರಿಂಗ್ಸ್ ಅಷ್ಟು ಹಚ್ತೀನಿ, ಮತ್ತೆ ನಿಂಗೆ ನೇಲ್ ಪಾಲಿಶ್ ಕೊಡ್ತೀನ, ಹಚ್ಚು ಅಂತೀನಿ.
ಹ್ಞೂ
ಇಲ್ಲ ಟಚ್ಬೇಕಲ್ಲ, ನಿಂಗೆ ಹಚ್ಕೊಳಕ್ ಬರುದಿಲ್ಲ. ನಾನು ನಿಂಗೆ ಹಚ್ತೀನಿ, ನೀ ನಂಗೆ ಹಚ್ಚ.
ಲಿಪ್ಸ್ಟಿಕ್
ಲಿಪ್ಸ್ಟಿಕ್ ಹಚ್ತೀನಿ ಮತ್ತು ನಿಂಗೆ ನೇಲ್ ಪೇಂಟ್ ಹುಡುಕೋಣ ನಾನು.
ಎರಡು ಅದಾವ ಅಲ್ಲಿ, ಎಲ್ಲರೂ ಎರಡು ಇಟ್ಟು ಬಂದ ನೋಡಿ ಫ್ರಿಜ್ ಮೇಲೆ.
ಇಲ್ಲಿ ಮಾಯಿಶ್ಚರ್ ಐತೆ ತಡಿ, ನೀ ನಂಗೆ ಹಚ್ಚುವಂತಿ ತಡಿಯಾ. ನಾನು ನಿಂಗೆಲ್ಲ ರೆಡಿ ಮಾಡ್ತೇನೆ, ಆಮೇಲೆ ನಾ ಡ್ರೆಸ್ ಹಾಕೋತೀನಿ, ನೀ ನಾನು ರೆಡಿ ಮಾಡ. ಆ ಮಾಡ.
ಓ
ತೋಚು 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 ತೋಚು. ಹಾ, ಇಲ್ಲ ಐಲೈನರ್ ಹಚ್ಚುವಂತ ತಡಿಯಾ ನಿಂಗ.
ಐಲೈನರ್ ಹಚ್ಕೊಳ್ಳಮ್ಮ.
ಪೆನ್ ಕಣ್ಮುಚ್ಚು.
ಇನ್ನು ಇರೋಬರು ಮನ್ಯಾಗಿನ ಪೆನ್ನೆಲ್ಲ ತೊಗೊಂಡ್ ಕಣಿ.
ಸಾವಕಾಶ ಸಾವಕಾಶ ಮುಚ್ಚು, ಸಾವಕಾಶ.
ಹಬ್ಬಬ್ಬ
ಇಷ್ಟ ಸಾಕು.
ಹಬ್ಬಬ್ಬ.
ಸಾವಕಾಶ ಮುಚ್ಚು, ಸಾವಕಾಶ. ಆಯ್ತು ತಡಿ.
ಅಗು ಎಷ್ಟು ಕ್ಯೂಟ್ ಕಾಣತೀನಿ, ಏನದ?
ಚಿಕ್ಕಿ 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 ಚಿಕ್ಕಿ. ಇಲ್ಲ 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 ಇಲ್ಲ.
ಅಗೊಂದು ಚುಕ್ಕಿಟ್ಕೋ.
ನಂದೈತ್ ನೋಡಿ ಇಲ್ಲೇ.
ಹ್ಮ್
ಕ್ಯೂಟಿ.
ರೆಡಿ ಆತು.
ಕ್ಯಾಪ್ ಎಲ್ಲ ತಿದ್ರದ?
ಇಲ್ಲಿ ಬಿತ್ತು, ಇಲ್ಲಿ ಬಿತ್ತು. ಈಗ ಫೋಟೋ ತಕೊಂಬರುವಂತೆ ಬಾ. ಅಗ್ಗು ಪರ್ಫ್ಯೂಮ್ ಹಚ್ಕೊಳ್ಳವ್ ನೀನು.
ಹಾ, ಹಿಡಿ ತಗೋ.
ಒಟ್ಟ ಎಲ್ಲ ನಾನು, ಎಲ್ಲ ನಾನೇ ನಾನೇ ನಾನೇ. ಆ ಈಗ ಬಂತು ನೋಡು ಫೈನಲ್ ಲುಕ್ ಹುಡ್ಗಿದ್. ಹಾ
ಬ್ರೇಸ್ಲೆಟ್ ಬೇಕಲ್ಲ?
ಬ್ರೇಸ್ಲೆಟ್ ಬೇಕು ನಿನಗೆ ಅಗ್ಗೋನಿ? ಇನ್ನ ಏನೇನು ಹಾಕೊಳ್ಳವ?
ತಡಿ.
ಇಯರಿಂಗ್ಸ್.
Nice nice.
ಗಿಟ್ ಕ್ಯೂಟ್ ಕಾಣತ್ತೀನಿ ನೋಡಿದು ಮುಂದಿಂತ್ರ ಹಿಡಂತ್ಲೆ. ಅಗ್ಗದ ಈಗ ಫೋಟೋ ಶೂಟ್ ಆಗ್ತದ. ಇಯರಿಂಗ್ಸ್ ಹಾಕೊಳಿಕತ್ತದ.
ದೊಡ್ಡ ದೊಡ್ಡ ಫೋಟೋ ಹಾಕುದ ಆಗುನು.
ವಾ ಹನಿಮಿ ಎಲ್ಲಿ ನೋಡ್ಬಾ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಕಾಣತಾನ. ರೋಮ ರೋಮ ಆಗಿದಾನ. ರೋಮ ಹಾಕಾನಂತ ಮಾಮ ನೋಡು, ಹಣ್ಮಿನ್ ಮಾಡ್ರಿ ಅಂತ.
ಸರ.
ಈ ಹನಿಮಿ
ಸರ ಅವು ಸರ.
ಅದು ಹಾಕಿಸ್ಕೊಳ್ಳೋದು ಸರ ಇದ.
ಎಲ್ಲು? ಹಾ, ಇಯರಿಂಗ್ಸ್ ಎಲ್ಲಿ ಹೋಗ್ತಾ? ಕೀನಾ ಅದ ನಂದು ಚಿಕ್ಕೋಡಿ ಮನಿದು. ಯಾರೆಲ್ಲ ಹೋಗೋಣ.
ಇಯರಿಂಗ್ಸ್ ಎಲ್ಲಿ ಹೋಗು?
ನಡಿ ಈಗ.
ತಡಿ.
ಗುಬ್ಬಿ ಆದಿ ಈ ಕಡೆ ಹಾಗುಡ್ಕೈಕ ತೆಗ್ಯಾತಾನ ಅನಿಸ್ತೈತವ.
ತೆಗಿಬೇಡ ಇದನ್ನ.
ತೆಗಿಬೇಡಾಕು.
ಅವು ಬೀಳಾತವ್ರಿ, ತೆಗಿಯಾತಿಲ್ಲ.
ಹಾಂ, ಆಗ ಇವ ಕಿವ್ಯಾಗಿನೋ ತೆಗಿಯೋನೇನ ಅವನು? ಹೆಂಗೋ ಅವನು ನಾಳೆ ತೆಗಿಯಬೇಕಾ.
ತಡಿ.
ಅಗು ನಿಂಗೆ ಇಯರಿಂಗುನು ಮಸ್ತ್ ಕಾಣತಾವ.
ಹಾ
ಹಾಂ, ನೀ ಮುದ್ದು ರೋಮ ಅವೇ.
ಮಮ್ಮ, ನೀನು ಗುಡುಗಿ.
ಹಾಂ,
ಹಾ ಹಾ, ಮೊದಲು ನೀ ಆಗಲ್ಲ.
ನಾನು ನಿನ್ನ ಫೋಟೋ ತೆಗಿಬೇಕು ಮೊದ್ಲ.
ಓ ಕ್ಯೂಟಿ ಪೈ.
ನೀ ನಾನು ನೋಡಿ ಹಿಂಗೆ ಮಾಡಿ ಜಿಗಿಬೇಕಂತ.
ಅತ್ತ ಈ ಡ್ರೆಸ್ ಯಾರ್ದಂತ ಹೇಳ್ಬಾರ್ದು ಯಾರಿಗೂ.
ಅವ್ರ ಅತ್ತಿ ಅತ್ತಿ. ಯಪ್ಪ ಯಪ್ಪ.
ಇರಿ, ಕೈ ಕೊಡು, ಕೈ ಕೈ ಕೊಡು.
ಹಾಂ,
ನಮ್ಮ ಅತ್ತಿಗೆ ಹೇಳ್ತಾನ
ಅತ್ತಿ ಮಾಮ, ನಾನು ಹಿಂಗ ನೋಡ.
ಈ ಡ್ರೆಸ್ ಯಾರ್ದಂತ.
ಏ, ನಾನು ಹಿಂಗ ನೋಡನು ರೋಮ ಹೆಂಗಾಕಿನ.
ಹೌದು,
ನಾ ಹಿಂಗ ನೋಡ ನನ್ನ ರೋಮ ಹೆಂಗೆ ಹಾಕೇನಂತ. ಅರೇ ರೇ ರೇ ರೇ.
ಏ ಇಲ್ಲಿ ಹಾಕ್ತೈತ್ ಬಾ ಬಾ ರೋಮ ಹಾಕೊಂಡಿರ್ತಾಳ ಇದನ್ನ.
ಮೂರು ಕಣ್ಣು ಸಾಲದು.
ಇನ್ನೊಂದ್ ಐತ್ಲಾ ಲಾಸ್ಟ್ ಇದೊಂದ ಬಾ, ಟಲ್ಲ ಹಾಕೊಂಡು ಬಾ.
ಏ ರೋಮ ಹಾಕೋತಾಳ ಮತ್ತ.
ಏ ರೋಮಾನ್ ಕಡೆ ಗ್ಲಾಸ್ ಐತ್ಲಾ, ಹಿಂಗ ರೋಮಾನ್ ಇದ್ರಾಗ. ಹಾ ನಡಿ, ಚಪ್ಪಾಳೆ.
ಕೆಳಗಿನವ್ರ ಮನಿಗೆ ಚಾ ತಗೊಂಡ್ ಹೋಗಿ ಬರೋ. ಅಲ್ಲಿ ಹುಡುಗಿ ಬೇಕಾಗಿದಾರ ಅಂತ ಅದಕ್ಕೆ
ಬಾ, ಹೊರಗೆ ಬಾ, ಫೋಟೋ ತೆಗೀನ್ ಬಾ.
ಬಾ ನಡಿ, ಫೋಟೋ ತೆಗಿ ನೀನು.
ತೋರ್ಸ್ಕೊಂಬ
ಅಯ್ಯೋ ಅಯ್ಯೋ, ಏ ಆ ನೇಲ್ ಪಾಲಿಶ್ ಗದ್ದಲಾಗ ಎಲ್ಲ ಬೀಳ್ಸಾತ ನಾವು ಹಾಕೊಂಡಿದ್ದು.
ಪೊಲೀಸ್ ಒಂದ್ ಬೇಕಾಗಿಲ್ಲ.
ಬಿಸಿ ಎಲ್ಲ ಮತ್ತ.
ಅಗು ನೇಲ್ ಪಾಲಿಶ್ ಬೆಣಗೆ
ಹ್ಮ್
ಅಕ್ಕು, ನೇಲ್ ಪಾಲಿಶ್ ಕೃಷ್ಣ ಆಗುವಾಗ ಹಚ್ಚುನ. ಓಕೆ ಬಾ, ಕೃಷ್ಣ ಹಚ್ಚುವಾಗ.
ಕೃಷ್ಣ ಆಗ್ತಿ ಅವಾಗ ನೀರ್ ಪಾಲಿಶ್ ಹಾಕೋನು.
ಈಗ ಫೋಟೋಶೂಟ್ ತಕೊಂಡ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕಲ್ಲ, ಅದು ಹಸಿ ಆತಂದ್ರೆ ಹೋಗ್ತೈತೆ ಅದಕ್ಕೆ. ಬಾ
ಹಾ, ಈ ಸ್ವಿಮ್ಮಿಂಗ್ ಪೂಲ್ ಹಸಿ ಆಯ್ತೈತದೆಲ್ಲ, ಬಂದ್ಮೇಲೆ ಹಚ್ ಹಚ್ಕೊಳ್ಳುವಂತೆ ನಡಿ.
ಬಾ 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 ಬಾಗು, ಸ್ವಿಮ್ಮಿಂಗ್ ಪೂಲ್ದಾಗೆಲ್ಲ ತೊಳೆದು ಹೋಗ್ತೈತೆ ಅದ.
ಉಳಿತು ಮತ್ತೇನು ಉಳೀತು? ಹಿಂಸರಿ ಒಂದೀಟ, ಹಿಂಸರಿ ಒಂದೀತ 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 ಒಂದೀತ.
ಅಬ್ಬಬ್ಬ, ಸ್ವಿಮ್ಮಿಂಗ್ ಪೂಲ್ ಹೊಂಟೇವಲ್ಲ ಈಗ, ಅದಕ್ಕೆ ರೆಡಿ ಆಗ್ಯಾ ನಾವು.
ಈ ಬರಾನಲ್ಲ ಸ್ವಿಮ್ಮಿಂಗ್ ಪೂಲ್ಕ. ಹಿಂಸರಿ ಇನ್ನೊಂದು ಸ್ವಲ್ಪ ಹಿಂಸರಿ. ಆಹಾ, ಹಾ ಹಿಂಗೆ ಕುಂದ್ರ. ಹಾ,
ಆಗು ನಿನ್ ಪ್ಯಾಂಟ್ ಕಾಣತೈತಿ.
ಪ್ಯಾಂಟ್ ಕಾಣಿಸ್ಬಾರ್ದು ಈ ಡ್ರೆಸ್ ಒಳಗ, ಹಿಂಗೆ ಕೆಳಗ್ ತನ ಬಿಡ್ಬೇಕು ನೀ. ಹಾ, ಹಿಂಗೆ ಕುಂದ್ರಿ, ಹಿಂಗೆ ಕಾಲ್ ಮೇಲೆ ಕಾಲ್. ಹಾ ಹಾ, ಇಲ್ಲಿ ಕಾಲ್ ಹಿಡಿ, ಇಲ್ಲಿ ಈ ಕಾಲ್ ಮೇಲೆ ಕಾಲ, ಹಿಂಗೆ ಕಾಲ್ ಮಡಚರಿ.
ಫ್ರಾಕ್ ತೆಗ್ಯಾಕ ಬರ್ವಲ್ತು, ಡೋರ್ ಹಾಕಿ ತೆಗಿಬೇಕಂತ. ಇಲ್ಲ ನೋಡಿ, ಮಾಮ ಮಾಮ ರೆಡಿ ಆಗತ್ತದ.
ಇಯರಿಂಗ್ ತೋರ್ಸ್ರಿ ಒಂದ್ಸಲ.
ಇಲ್ಲಿ ಅತ್ತಿ ಅಳಿಯಾಗ ಮಾಡೋದಲ್ಲ, ಇಲ್ಲಿ ಮಾಮನ್ ಜೊತೆ ಗುದ್ದಾಡ್ಕೊ ಕೂತ ಕಾಣಿತ್ ಕಾಣಿತ್. ಏ ನಮ್ಮ ತಮ್ಮ ಕಿವಿ ಅದೇನದ, ನಮ್ಮ ಮಮ್ಮಿನ ಕರಿತೇನೆ ಗಪ್, ಕಿವಿಗೆ ರಕ್ತ ಬರ್ಸಿದಿ ಅಂತ.
ಲಿಪ್ಸ್ಟಿಕ್ ಎಲ್ಲ ಹೋಗ್ತಿ ಸರ ಒಂದ್ ಹಾಕೋನು. ಸರ.
ಇಲ್ಲಿ ನಮ್ಮ ಮಗು ಆಟ ಆಡ್ಕೋತ ಕೂತದ. I hope ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you, bye bye.